ಸಮಾಜ ಕಾರ್ಯ ವಿಭಾಗದ ವತಿಯಿಂದ ಹೆಣ್ಣು ಮಕ್ಕಳ ರಕ್ಷಣೆ ಕುರಿತು ಅರಿವು ಕಾರ್ಯಕ್ರಮ. ಎಸ್ಇಎ ವಿಜ್ಞಾನ ವಾಣಿಜ್ಯ ಮತ್ತು ಕಲಾ ಕಾಲೇಜು ಕೆಆರ್ ಪುರಂನ ಸ್ನಾತಕೋತ್ತರ ವಿಭಾಗದ ವತಿಯಿಂದ ಕೋಲಾರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳ ರಕ್ಷಣಾ ಕುರಿತು ಅರಿವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಪನ್ಮೂಲ ವ್ಯಕ್ತಿ ಉಪನ್ಯಾಸಕರಾದ ರಾಧಾ ಮತ್ತು ಪವಿತ್ರ ಅವರು ಮಾತನಾಡಿ, ಹೆಣ್ಣು ಮಕ್ಕಳ ಸುರಕ್ಷತೆ, ಶಿಕ್ಷಣಕ್ಕಾಗಿ ಸರ್ಕಾರದ ಹಲವು ಯೋಜನೆ, ಕಾರ್ಯಕ್ರಮ ಜಾರಿಗೆ ತಂದಿದೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅವಶ್ಯಕತೆ ಹಾಗೂ ಹಕ್ಕು ಸಹ ಆಗಿದೆ. ಈಗ ಎಲ್ಲ ರಂಗಗಳಲ್ಲಿ ಹೆಣ್ಣು ಮಕ್ಕಳು ಇದ್ದಾರೆ. ಅದಕ್ಕೆ ಶಿಕ್ಷಣವೇ ಕಾರಣ. ಶಿಕ್ಷಣದಿಂದ ಮಾತ್ರ ಹೆಣ್ಣು ಉತ್ತಮ ಸ್ಥಾನವನ್ನ ಪಡೆಯಲು ಸಾಧ್ಯ. ಕಾರಣ ಹೆಣ್ಣು ಮಕ್ಕಳು ಚೆನ್ನಾಗಿ ಓದಿ ಉತ್ತಮ ಫಲಿತಾಂಶ ಪಡೆದು ಸಮಾಜದಲ್ಲಿ ಮುಂದೆ ಬರಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಸ್ನೇಹ, ಪಲ್ಲವಿ, ಅಜಿತ್, ಸುಜಿತ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.
Thank you ma'am. ಒಂದು ಕಾರ್ಯಕ್ರಮವನ್ನ ಹಮ್ಮಿಕೋಬೇಕಾಗುತ್ತೆ. ಅದೇ ರೀತಿಯಾಗಿ ಈ ಭಾರತದಲ್ಲಿ ಬಾಲ್ಯ ವಿವಾಹದ ಒಂದು ಅಭ್ಯಾಸವನ್ನ ಕಡಿತ ಕುಂಠಿತಗೊಳಿಸ್ಬೇಕು, ಅದನ್ನ ನಾಶ ಮಾಡ್ಬೇಕು. ನಾಶ ಮಾಡ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಕೆಲವೊಂದು ಸಹಕಾರಿ ಸಂಸ್ಥೆಗಳು ಮತ್ತೆ NGO ಕೇಳಿದೀರಾ? NGO ಸಂಸ್ಥೆಗಳು, NGO ಇವೆಲ್ಲ ಏನ್ ಮಾಡ್ಬೇಕು, ಒಂದು ಗ್ರೂಪ್ ಆಗಿ ಇದಾಗ್ಬಿಟ್ಟು ಒಟ್ಟಾಗಿ ಕಾರ್ಯನಿರ್ವಹಿಸಿದಾಗ ನಾವು ಈ ಬಾಲ್ಯ ವಿವಾಹ ಅನ್ನೋದನ್ನ ತಡೆಗಟ್ಟಬಹುದಾಗಿದೆ. ಕೊರತೆ ಫಾರ್ ಎಕ್ಸಾಂಪಲ್, ಈಗ ಹ್ಯಾಂಡಿಕ್ಯಾಪ್ಸ್ ಕೊಡ್ತಾರೆ, ನೋಡಿದೀರಾ? ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿರ್ತಾರೆ ಪಾಪ ಹೆಣ್ಮಗುಗೆ. ಆ ಮಗುಗೆ ಪ್ರಪಂಚದ ಜ್ಞಾನನೇ ಗೊತ್ತಿರಲ್ಲ. ಅಂತ ಮಗುಗೆ ಮ್ಯಾರೇಜ್ ಮಾಡ್ಬಿಟ್ಟಿರ್ತಾರೆ ಪೋಷಕರು, ಯಾವ್ದೋ ಒಂದು ಪ್ರಾಬ್ಲಮ್ ಆಗಿ ಮಾಡ್ಬಿಟ್ಟಿರ್ತಾರೆ, ಬಾಲ್ಯ ವಿವಾಹ ಮಾಡ್ಬಿಟ್ಟಿರ್ತಾರೆ. ಆ ಮಗುಗೆ ಹುಟ್ಟಿರ್ತಕ್ಕಂತ ಮಗುಗೆ ಏನಾಗತ್ತೆ, ಹ್ಯಾಂಡಿಕ್ಯಾಪ್ಸ್ ಆಗೋದು, ಅಂದ್ರೆ ಬುದ್ಧಿ ಮಾಂದ್ಯ ಆಗೋದು, ಆ ತರ ಏನಾದ್ರು ಅಪೌಷ್ಟಿಕತೆ, ಏನೋ ಒಂದು ವೀಕ್ನೆಸ್ ಅನ್ನೋದು ಇರುತ್ತೆ ಆ ಮಗುನಲ್ಲಿ. ಆ ರೀತಿ.
ತಾಯಿಯೇ ಮೊದಲ ಗುರು, ಹೌದಲ್ಲ? ಹಾಗಾಗಿ ಹೆಣ್ಮಕ್ಳಿಗೆ ಶಿಕ್ಷಣ ಬಹಳ ಮುಖ್ಯ. ಹಾಗೆ ಮೇಡಮ್ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಬರೀ ಇವತ್ತು ಹೆಣ್ಮಕ್ಳ ಕಾರ್ಯಕ್ರಮ ಅಷ್ಟೇ ಅಲ್ಲ, ನಿಮ್ಮ ಮನೆಗಳಲ್ಲೂ ಸಹ ನಿಮ್ ತಾಯಿ ಹೆಣ್ಣು, ನಿಮ್ಮ ಅಕ್ಕ, ತಂಗಿ ಅಥವಾ ಸೋದರ ಸೋದರಿಯರು ಏನಿದ್ದಾರೆ ಎಲ್ಲರೂ ಸಹ ನಮ್ಮ ಸುತ್ತಮುತ್ತಲೇ ಹೆಣ್ಣು ಮಕ್ಳು ಎಷ್ಟೆಲ್ಲ ಇವತ್ತು ಸದೃಢರಾಗ್ಬೇಕಾಗಿದೆ, ಆಮೇಲೆ ಸಬಲೀಕರಣ ಆಗ್ಬೇಕಾಗಿದೆ, ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ನಾನು ಇಲ್ಲೊಂದು ವಿಷಯನ ನೆನಪಿಸ್ತೀನಿ. ಮಲಾಲಾ ಯೂಸಫ್ ಝೈ ಅಂತ ಹೇಳಿ ಈಕೆ ಇಡೀ ಪ್ರಪಂಚದಲ್ಲೇ ಕೇವಲ 17 ವರ್ಷಕ್ಕೆ, ಅಂದ್ರೆ ಈಗಾಗಲೇ ನಿಮ್ಮಲ್ಲೇ ಕೆಲವು ಮಕ್ಕಳು ನಂಗೆ 17 ವರ್ಷ ಅಂತೆಲ್ಲ ಹೇಳ್ತಾ ಇದ್ರಿ, 17 ವರ್ಷಕ್ಕೆ ನೊಬೆಲ್ ಶಾಂತಿ ಪ್ರಶಸ್ತಿನ ಪಡ್ಕೋತಾರೆ. ಆಕೆ ನೊಬೆಲ್ ಶಾಂತಿ ಪ್ರಶಸ್ತಿ ಪಡೆದಂತಹ, ಅಮ್ಮ ಆಮೇಲೆ ಮಾತಾಡ್ಕೊಳ್ಳಿ, ಯಾರ ಬಗ್ಗೆ ಹೇಳ್ದೆ ಹೇಳಿ ಈಗ? ನಿಮ್ ಬಗ್ಗೆ ಅಲ್ಲ. 17 ವರ್ಷಕ್ಕೆ ನಿಮ್ಮಂತ ಒಂದು ಹುಡುಗಿ, ಪಾಕಿಸ್ತಾನದ ಒಂದು ಮಹಿಳೆ, ಸುಮಾರು 1990ರ ದಶಕದಲ್ಲಿ ಅಲ್ಲಿರುವಂತ ಒಂದು ಟೆರರಿಸ್ಟ್ ಗ್ರೂಪ್ ಏನ್ ಮಾಡುತ್ತೆ, ಆ ದೇಶದಲ್ಲಿ ಹೆಣ್ಮಕ್ಳಿಗೆ ಸ್ಕೂಲ್ಸ್ ನ ಬ್ಯಾನ್ ಮಾಡುತ್ತೆ. ಅಂದ್ರೆ ಹೆಣ್ಮಕ್ಳು ಶಾಲೆಗೆ ಹೋಗ್ಬಾರ್ದು, ಮನೆಯಲ್ಲೇ ಇರ್ಬೇಕು ಅಂತ. ಆ ಹೆಣ್ಣು ಮಗು ನಿಮ್ ತರ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಇದ್ದಿದ್ರೆ ಇವತ್ತು ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಸಾಕಷ್ಟು ಹೋರಾಟ ಮಾಡಿ ಹೆಣ್ಣು ಮಕ್ಕಳು ಕಲಿಬೇಕು, ವಿದ್ಯಾವಂತರಾಗ್ಬೇಕು, ಶಿಕ್ಷಣ ಪಡಿಬೇಕು, ತಮ್ಮ ಕಾಲ್ ಮೇಲೆ ತಾವು ನಿಲ್ಬೇಕು ಅಂತ ಹೇಳಿ ಪಾಕಿಸ್ತಾನನ ಬಿಟ್ಟು ಹೊರಗಡೆ ಬಂದು ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಕೆ ಹೋರಾಟ ಮಾಡ್ತಾಳೆ. ಕೊನೆಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡೆದಂತ ಅತ್ಯಂತ ಕಿರಿಯ ಮಹಿಳೆ ಅಂದ್ರೆ ಮಲಾಲಾ ಯೂಸಫ್ ಝೈ ಅಂತೇಳಿ. 17 ವರ್ಷ ಆಕೆಗೆ. ಅಂದ್ರೆ ಒಂದು ಹೆಣ್ಮಗು ಬಯಸಿದ್ರೆ, ಒಂದು ಹೆಣ್ಣು ಮನಸ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಉದಾಹರಣೆಗೆ ಇವತ್ತು ನಮ್ಮ ದೇಶದ ಪ್ರಥಮ ಪ್ರಜೆ ಯಾರು? Very good, Draupadi Murmu ಒಂದು ಮಹಿಳೆಯಾಗಿ ಇವತ್ತು ಅತ್ಯಂತ ಕಟ್ಟಕಡೆಯ ಒಂದು ಗ್ರಾಮ ಪಂಚಾಯಿತಿಯ ಚುನಾವಣೆ ತನಕನೂ ಸಹ ಇವತ್ತು ಹೆಣ್ಮಕ್ಳು ಸದೃಢರಾಗ್ತಾ ಇದ್ದಾರೆ ಅಥವಾ ಹೆಣ್ಮಕ್ಳು ಮುನ್ನೆಲೆಗೆ ಬರ್ತಾ ಇದ್ದಾರೆ ಅಂದ್ರೆ ಇವತ್ತು ಹೆಣ್ಣು ಮಕ್ಕಳ ಶಿಕ್ಷಣ ಸಾಕಷ್ಟು ಪ್ರಾಮುಖ್ಯತೆ ಪಡಿತಾ ಇದೆ. ಹಾಗಾಗಿ ಹೆಣ್ಮಕ್ಳು ಅತಿ ಕಿರಿಯ ವಯಸ್ಸಲ್ಲೇ, ಆಗ್ಲೇ ಮೇಡಮ್ ಎಲ್ಲ ಹೇಳ್ತಾ ಇದ್ರು, ಬಾಲ್ಯ ವಿವಾಹಕ್ಕೆ ಒಳಗಾಗೋದಾಗ್ಲಿ ಅಥವಾ ನಮ್ ಸುತ್ತಮುತ್ತ ಬಾಲ್ಯ ವಿವಾಹದ ಆ ಆಚರಣೆಗಳೇನಾದ್ರು ಕಂಡು ಬರ್ತಾ ಇದ್ರೆ ಅದನ್ನ ನಮ್ ಕೈಲಾದ ಮಟ್ಟಿಗೆ ನಾವು ಅದನ್ನ ತಡೆಯುವಂತ ಪ್ರಯತ್ನ ಮಾಡ್ಬೇಕು. ನಾವೆಲ್ಲರೂ ಕಲಿಬೇಕು, ಕಲಿಸ್ಬೇಕು. ನಮ್ ಸಮಾಜ, ನಮ್ ನೆರೆಹೊರೆಯರು, ಕೊನೆಗೆ ನಾಳೆ ನಮ್ಮ ಮಕ್ಕಳಿಗಾದ್ರೂ ನಾವು ವಿದ್ಯಾಭ್ಯಾಸ ಕಲಿಸೋಷ್ಟು ಶಿಕ್ಷಣ ಪಡಿಬೇಕು. ಇವತ್ ನಾವೆಲ್ಲ ಇಲ್ಲಿ ವೇದಿಕೆಯಲ್ಲಿ ಕೂತಿರೋಂತ ಬಹುತೇಕರು ಹೆಣ್ಮಕ್ಳೇ ಇದೀವಿ, ಹೌದಾನೆ ಸರ್? ಒಬ್ರೇ ಇರೋದು. ಹಾಗಾಗಿ ಹೆಣ್ಮಕ್ಳು ಹೆಚ್ಚಾಗಿ ವಿದ್ಯಾಭ್ಯಾಸ ಕಲಿಬೇಕು, ನಿಮ್ ಕಾಲ್ ಮೇಲೆ ನೀವ್ ನಿಲ್ಬೇಕು, ಸ್ವಾಭಿಮಾನಿ ಬದುಕನ್ನ ಬದುಕ್ಬೇಕು. ಇವತ್ತು ದ್ರೌಪದಿ ಮುರ್ಮು ಅನ್ನೋ ಒಂದು ಟ್ರೈಬಲ್ ವಿಮೆನ್ ಆಗಿದ್ರು ಸಹ ಇಡೀ ಪ್ರಪಂಚದಲ್ಲೇ ಭಾರತದ ಒಂದು ರಾಷ್ಟ್ರಪತಿ ಸ್ಥಾನನ ಪಡಿತಾರೆ ಅಂತಂದ್ರೆ ಅದು ಸುಲಭವಾದ ಮಾತಲ್ಲ. ಹಾಗಾಗಿ ಇವತ್ತು ನಮ್ ದೇಶ, ನಮ್ ಕಾನೂನು ಅಥವಾ ಇವತ್ತು ಒಂದು
ಓಕೆ, ನಿಮಗೆ ಇನ್ಫಾರ್ಮೇಶನ್ ಕೊಟ್ರಲ್ವಾ, ಏನೋ ಒಂದು ಜ್ಞಾನನ ನಿಮಗೆ ಸಂಪಾದನೆ ಮಾಡಿದ್ರ, ಆ ಜ್ಞಾನನ ಸಂಪಾದನೆ ಮಾಡೋದಕ್ಕೆ ಈ ಪ್ರೋಗ್ರಾಮ್ ನ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿರುವಂತ ಈ ಸ್ಟೂಡೆಂಟ್ಸ್ ಈಗ ನೆನಪಿನ ಕಾಣಿಕೆಯನ್ನ ಕೊಡೋಣ. ಅವ್ರಿಗೆ ನಿಮ್ಮ ಮತ್ತೆ ನಮ್ಮೆಲ್ಲರ ಪರವಾಗಿ ಪ್ರಶಂಸೆನ ಕೊಡೋಣ. ಓಕೆ, ಮೊದಲಿಗೆ ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಅಂದ್ರೆ ಸ್ನೇಹ, ಪಲ್ಲವಿ ಮತ್ತೆ ಅಜಿತ್, ಈ ಮೂವರಿಗೂ ನಾವೀಗ ನೆನಪಿನ ಕಾಣಿಕೆನ ಕೊಡೋಣ. ಮೊದಲಿಗೆ ಸ್ನೇಹ, ಪಲ್ಲವಿ, ಅಜಿತ್.
ಜಡ್ಜಸ್. ಇಷ್ಟೊತ್ತು ತುಂಬಾ ತಾಳ್ಮೆಯಿಂದ ಕೂತ್ಕೊಂಡು ನಮ್ಗೆ ಸಹಕರಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you so much.